ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ?
ನೀವು ಇಂಗ್ಲಿಷ್ ಮಾತನಾಡಬೇಕೇ?
ನೀವು ಇಂಗ್ಲಿಷ್ ಕಲಿಯಬೇಕೆಂದರೆ
ಇಂತಹ ಶಬ್ದಗಳನ್ನು ಕಲಿಯಬೇಕು.
ಇಂತಹ ಶಬ್ದಗಳನ್ನು ಕಲಿತರೆ ಇಂಗ್ಲಿಷ್ ಮಾತನಾಡಲು ತುಂಬ ಸುಲಭವಾಗುತ್ತದೆ.
ಮತ್ತು ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಹಾಗೂ ನಮ್ಮ ಚಾನೆಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೋಡಿ. ನೋಡಬೇಕೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಹಣಕಾಸು ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಫೈನಾನ್ಸ್, ಫೈನಾನ್ಸ್.
ಕಂಡುಕೊಳ್ಳಿ.
Find, find.
ಚೆನ್ನಾಗಿದೆ.
Fine, fine.
ಬೆರಳು.
Finger, finger.
ಮುಗಿಸು.
Finish, finish.
ಬೆಂಕಿ.
Fire, fire.
ಪ್ರಥಮ.
First, first.
ಮೀನು.
Fish, fish.
ಮೀನುಗಾರಿಕೆ.
Fishing, fishing.
ಸರಿಹೊಂದುತ್ತದೆ.
Fit, fit.
ಐದು.
Five, five.
ಸರಿಪಡಿಸಿ.
Fix, fix.
ಧ್ವಜ.
Flag, flag.
ಜ್ವಾಲೆ.
Flame, flame.
ಚಪ್ಪಟೆ.
Flat, flat.
ಸುವಾಸನೆ.
Flavour, flavour.
ವಿಮಾನ.
Flight, flight.
ತೇಲುತ್ತವೆ.
Float, float.
ಮಹಡಿ.
Floor, floor.
ಹರಿವು.
Flow, flow.
ಹೂವು.
Flower, flower.
ನೊಣ.
Fly, fly.
ಗಮನ.
Focus, focus. ಇನ್ನು ಮುಂದೆ ಇಂತಹ ವಿಡಿಯೋಗಳು ಬೇಕಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.
Thank you for watching.